ನಮಸ್ಕಾರ ಸ್ನೇಹಿತರೆ, congress ಸರ್ಕಾರ ಕರ್ನಾಟಕದಲ್ಲಿ ಜಾರಿ ಮಾಡಿರೋ ಗ್ಯಾರಂಟಿ ಯೋಜನೆಗಳನ್ನ ಟೀಕಿಸೋರು ತುಂಬಾ ಜನ ಇದ್ದಾರೆ. ಗ್ಯಾರಂಟಿಗಳು ಯಾಕ್ ಬೇಕು ಅನ್ನೋ ಅಂಥವರಿಗೆ ಒಂದು ಪ್ರಶ್ನೆ ಕೇಳಲೇಬೇಕು. ಕೇಂದ್ರದಲ್ಲಿರೋ modi ಸರ್ಕಾರ ಬೆಲೆಗಳನ್ನೆಲ್ಲ ಗಗನಕ್ಕೇರಿಸಿ, ನಿರುದ್ಯೋಗವನ್ನ ಹೆಚ್ಚಿಸಿ, ಜನಸಾಮಾನ್ಯರನ್ನ ಕಂಗೆಡಿಸಿರುವಂತಹ ಈ ಹೊತ್ತಲ್ಲಿ ರಾಜ್ಯ ಸರ್ಕಾರವಾದ್ರೂ ಕೆಲವು ಗ್ಯಾರಂಟಿಗಳನ್ನ ಜಾರಿಗೊಳಿಸಿ ಜನರ ಸಹಾಯಕ್ಕೆ ಬರಬೇಕು ಅಲ್ವೇ? ಬೇರೆ ದಾರಿಯಾದ್ರೂ ಏನಿತ್ತು? congress ಇನ ಐದು ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕದ ಐದು ಕೋಟಿಗೂ ಹೆಚ್ಚು ಜನರಿಗೆ ಪ್ರಯೋಜನವಾಗಿದೆ. ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ನೇರವಾಗಿ ಜನರ ಖಾತೆ ಸೇರಿದೆ. ಇದೊಂದು ಜಾಗತಿಕ ದಾಖಲೆ. ಆದ್ರೂ ಕೆಲವರು ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರ ದಿವಾಳಿಯಾಗುತ್ತೆ ಅಂತ ಪುಕಾರನ್ನ ಹಬ್ಬಿಸಿದ್ರು. ಆದ್ರೆ ಬಡವರ ಕೈಗೆ ಹಣ ಸೇರಿದ್ರೆ ಅವರ ಕೊಳ್ಳುವ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಆ ಹಣ ಮತ್ತೆ ಚಲಾವಣೆಗೆ ಬಂದು ಆರ್ಥಿಕತೆ ಬೆಳೆಯೋಕೆ ನೆರವಾಗುತ್ತೆ ಅನ್ನೋ ಸರಳ ಅರ್ಥಶಾಸ್ತ್ರ ಅವರಿಗೆ ಗೊತ್ತಿಲ್ಲ. ಇವತ್ತು ಗ್ಯಾರಂಟಿ ಯೋಜನೆಗಳು ರಾಜ್ಯದ ಖಜಾನೆಯನ್ನ ಖಾಲಿ ಮಾಡುತ್ತವೆ ಅಂತ ಕಾದಿದ್ದವರಿಗೆ ನಿರಾಸೆಯಾಗಿದೆ. ಯಾಕಂದ್ರೆ ಜನವರಿಯಿಂದ ಈಚೆಗೆ ಕರ್ನಾಟಕದ ಜಿಎಸ್ಟಿ ದೇಶದ ಉಳಿದೆಲ್ಲ ರಾಜ್ಯಗಳಿಗಿಂತ ಹೆಚ್ಚು ಏರಿಕೆಯನ್ನ ಕಂಡಿದೆ. ವಿಶೇಷ ಅಂದ್ರೆ ಈ ಸಾಧನೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಪಾಲಿದೆ. ಹೌದು, ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ ಮೇಲೆ ತೆರಿಗೆ ಸಂಗ್ರಹಣೆಯ ಪ್ರಮಾಣ ಹೆಚ್ಚಾಗಿದೆ. ಬರಗಾಲ ರಾಜ್ಯವನ್ನ ಕಾಡ್ತಾ ಇರೋ ಈ ಸಮಯದಲ್ಲೂ ಇಂಥ ದೊಡ್ಡ ಸಾಧನೆಯಾಗಿದೆ ಅಂದ್ರೆ ಇದು ಗ್ಯಾರಂಟಿ ಯೋಜನೆಗಳ ಫಲ. ಬೇಜವಾಬ್ದಾರಿಯಿಂದ ಮಾತನಾಡಿದ ಬಹುತೇಕರು ಈಗ ಬೆಪ್ಪಗಾಗಿದ್ದಾರೆ. ತಮಿಳುನಾಡಿಗೆ ಹೋಗಿ ಉಚಿತ ಸ್ಕೂಟಿ ಯೋಜನೆ ಉದ್ಘಾಟಿಸಿ ಬಂದ modi congress ಇನ ಗ್ಯಾರಂಟಿಗಳನ್ನ ಮಾತ್ರ ರೇವಡಿ ಅಂತ ಕರೆದು ಲೇವಡಿ ಮಾಡಿದ್ರು. ಕುಮಾರಸ್ವಾಮಿಯಂತಹ ಅವಕಾಶವಾದಿಗಳು ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತೆಲ್ಲ ಬಡಬಡಿಸಿ ಜನಗಳ ಆಕ್ರೋಶಕ್ಕೆ ತುತ್ತಾದ್ರು. ಹೊರೆ ಹೊತ್ತ ಮಹಿಳೆಯ ಚಿತ್ರ ಹಿಡಿದುಕೊಂಡು ಅಧಿಕಾರಕ್ಕೇರಿದವರ ಬಾಯಲ್ಲಿ ಇಂಥ ಅಸಹ್ಯ ಬರಬಾರ್ದಿತ್ತು. ಹೀಗೆ ಮಾತಾಡೋ ಮೂಲಕ ತಾವು ದುಡಿಯುವ ವರ್ಗದ ಮತ್ತು ಮಹಿಳೆಯರ ವಿರೋಧಿಗಳು ಅಂತ ಅವರೇ ಸಾಬೀತುಪಡಿಸಿಕೊಂಡಿದ್ದಾರೆ ಅಷ್ಟೇ. ಓಟು ಹಾಕುವ ಹೆಂಗಸರು ಇಂಥ ನಿರ್ಲಜ್ಜ ಮಾತುಗಳನ್ನ ಮತ್ತು ಅದನ್ನ ಆಡಿದವರ ಮುಖಗಳನ್ನ ಮರೆಯಬಾರದು. ನಮಸ್ಕಾರ, ಮತ್ತೆ ಸಿಗೋಣ.